ಅನಿಸ್ತಿದೆ ಈ ಸಲ ಆರ್ ಸಿ ಬಿ ಟೀಮ್?
ಯಾವ ತರ ಅನ್ಸುತ್ತೆ? ಸೊ ಫಸ್ಟ್ ಆಫ್ ಆಲ್ ಏನ್ ಗೊತ್ತಾ, ಇವತ್ತು ಹಬ್ಬ ಒಂದೆರಡರದಲ್ಲ, ನಮ್ಮ ಅಪ್ಪು ಅವ್ರದ್ದು ಐವತ್ತನೇ ಬರ್ಡೇ. ಸೊ ಅದಕ್ಕೋಸ್ಕರ ಅಪ್ಪುಗೋಸ್ಕರ ಒಂದು ಸ್ಪೆಷಲ್ ಪೋಸ್ಟರ್ ತಂದಿದ್ದೀನಿ. ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ಗಿಂತ ಮುಂಚೆ ನ್ಯೂಸ್ ಫಸ್ಟ್ ಅಲ್ಲೇ ರಿವೀಲ್ ಆಗ್ತಿದೆ ನೋಡಿ. ಸೊ ಇದು ಅಪ್ಪುಗೋಸ್ಕರ ತಂದಿರೋ ಪೋಸ್ಟರು. ಅವ್ರ ಫಸ್ಟ್ ಮ್ಯಾಚು, ಇವ್ರು ಬ್ರ್ಯಾಂಡ್ ಅಂಬಾಸಿಡರ್ಸ್ ಆಗಿರ್ಬೇಕಾದ್ರೆ ಸೋತ್ರು ಆರ್ ಸಿ ಬಿ, ಸತ್ರು ಆರ್ ಸಿ ಬಿ ಅಂತದೆ. ಇದು ನಮ್ಗೆ ಆರ್ ಸಿ ಬಿ ಮೇಲಿರುವಂತ ನಿಜವಾದಂತ ಫೀಲಿಂಗ್ಸು. ಸೊ ನೆಕ್ಸ್ಟ್ ಪೋಸ್ಟರ್ ಬಂದು ನಮ್ಮ ಹೊಸ ಕ್ಯಾಪ್ಟನ್ದು ರಜತ್ ಪಡಿಕರ್ ಅವ್ರದ್ದು ನೋಡಿ. ಇದರಲ್ಲಿ do or die R C B ಅಂತಿದೆ. Do or die R C B ಯಾಕೆ ಅಂತಂದ್ರೆ ನಾವು ಸೋತು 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 ಬಂದಿದೀವಿ ಅಂತಂದ್ರೆ ಸೋಲ್ತೀವಿ ಅಂತ ಯಾವಾಗ್ಲೂ ಫಿಕ್ಸ್ ಆಗಬಾರ್ದು. ಒಂದ್ ಸ್ಪೆಷಲ್ ವಿಡಿಯೋ ಇನ್ನೇನ್ ಸ್ವಲ್ಪ ದಿನದಲ್ಲಿ ಬರುತ್ತೆ. ಯಾರ್ಯಾರೋ ಕುಂಭಮೇಳಕ್ಕೆ ಹೋಗಿ ಏನೇನೋ ಮಾಡ್ಕೊ ಬಂದ್ರೆ ನಾವು ಒಂದ್ ಮಾಡ್ಕೊ ಬಂದಿದೀವಿ. ಅದು ಆರ್ ಸಿ ಬಿ ಗೆದ್ದಾಗ್ಲೇ ರಿಲೀಸ್ ಆಗ್ಲಿ. ಬಟ್ ಈ ಬಾರಿ ನನ್ ಖುಷಿ ಏನಂತಂದ್ರೆ ಈ ಅನ್ಬಾಕ್ಸಿಂಗ್ ಇವೆಂಟಿನ ಒಂದು ಹೈಪ್ ಅಂತ ಅಂತೀವಲ್ಲ, ಆ ಹವಾ ಅಂತೀವಲ್ಲ, ಅದು ಇನ್ನೂ ಸ್ಟಾಪ್ ಆಗಿಲ್ಲ. ಇದು ಫೈನಲ್ ಪೋಸ್ಟರು ನೋಡಿ, win or lose forever R C B ಅಂತ. ರಜತ್ ಪಾಟಿದಾರ್ ಮತ್ತೆ ವಿರಾಟ್ ಕೊಹ್ಲಿ ಇಬ್ರು ಇಲ್ಲೇ ಇದಾರೆ. ಓಕೆ, ಸೊ I think ಇದು ತುಂಬಾ ದೊಡ್ಡ ಎಸೆಟ್. ಜೊತೆಗೆ ನಮ್ಮ ಅಪ್ಪುಗೋಸ್ಕರ ಈ ಒಂದು ಪೋಸ್ಟ್ ಮಾಡ್ಕೊ ಬಂದಿದ್ದೀನಿ. ಯಾಕಂತಂದ್ರೆ ಸ್ಪೆಷಲ್ ಕನೆಕ್ಷನ್ ನಂಗೂ ಪುನೀತ್ ರಾಜ್ಕುಮಾರ್ಗೂ. He has always encourage, ಒಬ್ಬ ಆರ್ಟಿಸ್ಟ್ ಅನ್ನೋರ್ನ ಯಾವಾಗ್ಲೂ ಎನ್ಕರೇಜ್ ಮಾಡಿದಾರೆ. ನಾನು ಒಬ್ಬ ಕ್ರಿಕೆಟರ್ ಆಗ್ಬೇಕಂತ ಹಿಂದೆಯಿಂದ ಬಂದವನು. ಸೊ ಲೆದರ್ ಬಾಲ್ ಕ್ರಿಕೆಟ್ ಆಡಿದ್ದೀನಿ ನಾನು ಸಹ. ಸೊ ಅದೆಲ್ಲ ನೋಡಿದಾಗ ಕ್ರಿಕೆಟು, ಫಿಲಮ್ ಇಂಡಸ್ಟ್ರಿ ಇದಕ್ಕೆ ನಮ್ಗೊಂದು ಅವಿನಾಭಾವ ಸಂಬಂಧ ಇದೆ. ಇವತ್ತು ನಾನು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ವೇಟ್ ಮಾಡ್ತಾ ಇರೋದು ಒಂದೇ, ಈ ಬಾರಿಯ ಆರ್ ಸಿ ಬಿಯ ಬ್ರ್ಯಾಂಡ್ ಅಂಬಾಸಿಡರ್ ಯಾರು ಆಗ್ತಾರೆ ಅಂತ. ಹಿಂದೆ ರಶ್ಮಿಕಾ ಮಂದಣ್ಣ ಎಲ್ಲ ಆಗಿದ್ರು. ಈ ಸತಿ ನಂಗೊಂದು ಸ್ಪೆಷಲ್ ಎಕ್ಸ್ಪೆಕ್ಟೇಷನ್ ಇದೆ. ನಾನು ಹಿಂದೆ ಒಂದು ರಿಕ್ವೆಸ್ಟ್ ಮಾಡಿದ್ದೆ, ವಿಡಿಯೋದಲ್ಲೂ ಸಹ ಹೇಳಿದ್ದೆ, ಕೆಲವು ಮೀಡಿಯಾ ಚಾನಲ್ಸ್ಗೂ ಹೇಳಿದ್ದೆ, ದಯವಿಟ್ಟು ರಿಷಬ್ ಶೆಟ್ಟಿನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿ ನಮ್ಮ ಆರ್ ಸಿ ಬಿ ಟೀಮ್ಗೆ ಅಂತ. ಈ ಸತಿ ಕಪ್ಪು ಪಕ್ಕಾ ನಮ್ದಾಗತ್ತೆ, ಅದು ನನ್ನ ಅಭಿಪ್ರಾಯ. ಹೇಳಿ.
ಸರ್, ಈಗ ಆರ್ ಸಿ ಬಿಯಲ್ಲಿ ಫಾರಿನ್ ಪ್ಲೇಯರ್ಸ್ ಬಂದಿದ್ದಾರೆ.
ಹಾ
ಅವರು ಈ ಸ್ಟೇಡಿಯಂ ಮಾತ್ರ ಸೀಮಿತ ಆಗ್ತಾರ, ಬೇರೆ ಚಿನ್ನಸ್ವಾಮಿ ಹೊರಗೂ ಆಡೋ ಕೆಪಾಸಿಟಿ ಇದೆಯಾ?
ಸರ್, ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಫಾರಿನ್ ಪ್ಲೇಯರ್ಸ್ ಯಾರ್ಯಾರು ಬಂದಿದ್ದಾರೆ, I think hundred percent ಆಗಿ they have ability to also play in other grounds. R C B ನಮ್ ಬೆಂಗಳೂರ್ದು ಹೋಮ್ ಗ್ರೌಂಡು ಬರೀ ಬೆಂಗಳೂರು ಹುಡುಗರಿಗೆ ಅಷ್ಟೇ. ಕೆ ಎಲ್ ರಾಹುಲ್ ಇಂಥ ಪ್ಲೇಯರ್ಸ್ಗೆ ಹೋಮ್ ಗ್ರೌಂಡ್ ಆಗಿರ್ಬೋದು, ಜೊತೆಗೆ ವಿರಾಟ್ ಕೊಹ್ಲಿಗೆ ಸಹ ಒಂದ್ ರೇಂಜ್ಗೆ ಹೋಮ್ ಗ್ರೌಂಡ್ ಆಗಿರ್ಬೋದು, ಪ್ರಾಕ್ಟೀಸ್ ಸೆಷನ್ಸ್ ಎಲ್ಲ ಮಾಡ್ತಾರೆ, ಹೋಮ್ ಗ್ರೌಂಡ್ ಆಗಿರ್ಬೋದು. ಬಟ್ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ ಈ ಸತಿ ಒಂದು ಸ್ಕ್ವಾಡ್ ಮೇಲೆ. ಎಸ್ಪೆಷಲಿ ಕೃಣಾಲ್ ಪಾಂಡ್ಯ ಬೇರೆ ನಮ್ಮ ಆರ್ ಸಿ ಬಿಗೆ ಬಂದ್ಬಿಟ್ಟವ್ರೆ. ಸೊ ಅದರಿಂದ there is a lot of team change. So there is high expectation. ಮತ್ತೆ ಕೆಲವ್ರನ್ನ ತುಂಬಾ ಜಾಸ್ತಿ ಖರೀದಿ ಮಾಡಿ ತಗೊಂಡಿದ್ದಾರೆ. ಆ ಖರೀದಿ ಮಾಡಿ ತಗೊಂಡಿರೋದಕ್ಕೆ ಅವ್ರು ಚೆನ್ನಾಗ್ ಆಡಿದ್ರೆ ಅದೇ ನಮ್ಮ ಖುಷಿ.
As a R C B ಅಭಿಮಾನಿ, that is what we are happy about. ನಾವ್ ಹಿಂದೆ ಹೇಳಿದ್ವಿ ನಮ್ಗೆ ಕರ್ನಾಟಕದ ಹುಡುಗ ಕೆ ಎಲ್ ರಾಹುಲ್ ಬೇಕು ಅಂತ. ನಂಗೆ ಗೊತ್ತಿಲ್ಲ ಏನಕ್ಕೆ ತಗೊಂಡಿಲ್ಲ ಅಂತ. ಅವ್ನ್ ಇದ್ದಿದ್ರೆ ಇನ್ನೂ ಖುಷಿ ಆಗ್ತಿತ್ತು. ಬಟ್ ನೋಡಿ, ಎಷ್ಟೊಂದು ಫಾರಿನ್ ಅಭಿಮಾನಿಗಳು ಎಲ್ಲ ಹೋಗ್ತಾ ಇದಾರೆ, ಅದನ್ನ ನೋಡ್ಬಿಟ್ಟು ಇನ್ನೂ ಖುಷಿ ಆಗುತ್ತೆ. ಆರ್ ಸಿ ಬಿಗೆ ನಾನು ಆರ್ ಸಿ ಬಿ ಅಂತಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಷ್ಟೇ ಅಲ್ಲ, we blood R C B, R B C ಅಂದ್ರೆ ರೆಡ್ ಬ್ಲಡ್ ಸೆಲ್ಸ್ ಅಲ್ವಾ? ಸೊ ಆ ರೀತಿ ನಾನು ಆರ್ ಸಿ ಬಿನ ಮತ್ತೆ ಆ, ನಮ್ಮ ಒಂದು ಎಂಟೈರ್ ಟೀಮ್ ನ ಕನೆಕ್ಟ್ ಮಾಡ್ತೀನಿ. ಇವತ್ತು ನಾನು ಈ ಮ್ಯಾಚ್ ಬಂದಿದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಆರ್ ಸಿ ಬಿ ಅನ್ನೋ ಬ್ರ್ಯಾಂಡ್.
ಸ್ಪಿನ್ನರ್ಸ್ ಬಗ್ಗೆ.
ಸ್ಪಿನ್ನರ್ಸ್ ನೋಡಿ, ಹಿಂದೆ ಚಹಲ್ ಇಂದ ಶುರುವಾಗಿದ್ದು ನಮ್ಮ ಸ್ಪಿನ್ನಿಂಗ್ ಇದೆಲ್ಲ. ಈಗ there is new attack of bowling which is coming in, and spinners ಮೇಲೆ ಸಿಕ್ಕಾಪಟ್ಟೆ ನನಗಂತೂ ಎಕ್ಸ್ಪೆಕ್ಟೇಷನ್ ಇದೆ. ಅಂಡ್ I am sure ಈ ಸತಿಯ spin attack from R C B ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಏನೇನ್ ಫಾಸ್ಟ್ ಬೌಲರ್ಸ್ ಇದಾರೆ, ಅವ್ರು ಕೆಲವರು ರಿಟೈನ್ ಮಾಡ್ಕೊಂಡಿದ್ದಾರೆ. That is the good point ನಮ್ಮ ಆರ್ ಸಿ ಬಿ ಸ್ಕ್ವಾಡ್ ಅಲ್ಲಿ. ಫಾರಿನ್ ಪ್ಲೇಯರ್ಸು ಏನ್ ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಖರೀದಿ ಮಾಡಿದ್ದಾರೆ, ಅವರೆಲ್ಲ ಈ ಸತಿ ಎಫೆಕ್ಟಿವ್ ಆಗಿ ಆಡಿದ್ರೆ. ಕೆಲವ್ರು ಕ್ವಶನ್ ಕೇಳ್ತಿದ್ರು ಮೀಡಿಯಾದವ್ರಿಗೆ, ಅಂದ್ರೆ ಇದ್ರವ್ರಿಗೆ, ಏನು ಆರ್ ಸಿ ಬಿ ಓನರ್ಸ್ಗೆ, ಏನಕ್ಕೆ ಫಾರಿನ್ ಪ್ಲೇಯರ್ನ ಚೇಂಜ್ ಮಾಡಿದೀರಾ ಕ್ಯಾಪ್ಟನ್ ಅಂತ. Because Indians home ground ಮೇಲೆ ಆ ಒಂದು ವಿಶ್ವಾಸ ಇರುತ್ತೆ, ಜೊತೆಗೆ ಹೋಮ್ ಗ್ರೌಂಡ್ ಅಲ್ಲಿ ಚೆನ್ನಾಗಿ ಆಡ್ತಾರೆ ಅನ್ನೋ ಒಂದು ನಂಬಿಕೆ ಇರುತ್ತೆ. ಇವತ್ತು ಬೇರೆ ಹೊರಗಡೆಯಿಂದ ಡಿ ಜೆ ಎಲ್ಲ, ಇಂಟರ್ನ್ಯಾಷನಲ್ ಡಿ ಜೆ ಬಂದು ಪ್ಲೇ ಮಾಡ್ತಿದ್ದಾರೆ. ಅದ್ರ ಮೇಲೂ ಅನ್ಬಾಕ್ಸಿಂಗ್ ಇವೆಂಟ್ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇದೆ. ಏನೇನ್ ಹೊಸಾದ್ ರಿವೀಲ್ ಆಗುತ್ತೆ ಅಂತ ನಾನು ಕಾತುರವಾಗಿದ್ದೀನಿ. ನೋಡಿ, ನಾನು ಆರ್ ಸಿ ಬಿದೆ ಒಂಥರ ಜರ್ಸಿ ಇದು, ಹಳೇದ್ ಆರ್ ಸಿ ಬಿ ಜರ್ಸಿನೇ ಹಾಕೊಂಡಿದ್ದೀನಿ. ಜೊತೆಗೆ ನಮ್ ಬ್ರ್ಯಾಂಡು ಹಾಕೊಂಡು ಆರ್ ಸಿ ಬಿನ ಅದ್ ಎಲ್ಲಿ ಯಾವ ರೇಂಜಿಗೆ ಆಗುತ್ತೆ ಆ ರೇಂಜಿಗೆ ಪ್ರಮೋಟ್ ಮಾಡ್ತಿದೀವಿ. ನಿಮ್ಮೆಲ್ಲರ ಸಪೋರ್ಟು, ಮೀಡಿಯಾ ಸಪೋರ್ಟು ನಮ್ಮ ಆರ್ ಸಿ ಬಿ ಮೇಲೆ ಇರಲಿ. And I will end by saying this, ನಾವು ನಿಜವಾಗ್ಲೂ ಸೋತ್ರು ಆರ್ ಸಿ ಬಿ, ಸತ್ರು ಆರ್ ಸಿ ಬಿ.